ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಬೇಬಿ ಕುಚ್ ಡಿಸೈನ್ಗಳಲ್ಲಿ ಈ ಥರ ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಒಂದೇ ವಿಡಿಯೋದಲ್ಲಿ ಒಂದು ಎಷ್ಟು ಥರ ಡಿಸೈನ್ ಮಾಡ್ಬೋದು ಅಂತನ ತೋರಿಸ್ಕೊಡ್ತಾ ಇದ್ದೀನಿ. ಇವನ್ ನನಗೂ ಐಡಿಯಾ ಇಲ್ಲ ಎಷ್ಟು ಥರ ಮಾಡ್ಬೋದು ಅಂತ. ಸೊ ನನಗೆ ಯಾವ್ಯಾವ ರೀತಿ ಗೊತ್ತು ಆ ಥರನ ಮಾಡಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ರೀತಿ ನೀಡಲ್ಲಿ ಹಾಕ್ಬಿಟ್ಟು ಥ್ರೆಡ್ನ ತೊಗೊಂಬರೋಣ. ಈಗ ಇದರೊಳಗಡೆ ನಾವು ಬೀಡನ್ನ ಇನ್ಸರ್ಟ್ ಮಾಡೋಣ. ಆದಷ್ಟು ನಾವು ಈ ಎಳೆಗಳನ್ನ ತುಂಬ ಕಮ್ಮಿ ತೊಗೋಬೇಕಾಗತ್ತೆ, ಯಾಕಂದರೆ ಹೋಲ್ ನೋಡ್ತಾ ಇದ್ದೀರಾ ಎಷ್ಟು ಚಿಕ್ಕದಿದೆ ಅಂತ. ಸೊ ಹಾಗಾಗಿ ಸ್ವಲ್ಪ ಎಳೆಗಳನ್ನ ಕಡಿಮೆನೇ ತೊಗೊಳ್ಳಿ. ಹಾಗೆಯೇ ಕುಚ್ಚು ಲೆಂತ್ ಕೂಡ ಅಷ್ಟೇ ನೋಡಿಕೊಂಡು ನಿಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀವೇ ಅದನ್ನು ಬಿಟ್ಕೋಬೇಕಾಗತ್ತೆ. ನಾನೀಗ ಕುಚ್ಚು ಲೆಂತನ್ನ, ಇದು ಮೊದಲನೇ ಕುಚ್ಚಲ್ವ, ಸೊ ಥ್ರೆಡ್ಡೆಲ್ಲ ಸ್ವಲ್ಪ ಹಿಂದೆ ಮುಂದೆ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡಿರ್ತೀನಿ. ಆಮೇಲೆ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇದನ್ನು ಟ್ರಿಮ್ ಮಾಡ್ಕೋತೀನಿ, ಥ್ರೆಡ್ನ ಟ್ರಿಮ್ ಮಾಡ್ಕೋತೀನಿ. ಈಗ ಕುಚ್ಚನ್ನು ನಾಟ್ ಹಾಕೋಬೇಕು. ನೋಡಿ, ಕೆಳಗಡೆಯಿಂದ ಈ ರೀತಿ ನಾರ್ಮಲ್ ಹೆಮ್ಮಿಂಗ್ ನೀಡಲಲ್ಲಿ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಈ ರೀತಿ ನಮ್ಮ ಬೆರಳ ಮೇಲೆ ತಗೋಬೇಕು. ತಗೊಂಡು ಕುಚ್ಚು ಲೆಫ್ಟ್ ಸೈಡಿಂದ ಥ್ರೆಡ್ನ ತಂದು ನೋಡಿ, ಇಲ್ಲೊಂದು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತೆ ಸ್ನೇಹಿತರೆ. ಆ ರೌಂಡ್ ಒಳಗಡೆ ಥ್ರೆಡ್ನ ಹಾಕಿ ಆಚೆ ತರಬೇಕು. ನಮಗೆ ಈ ರೀತಿ ಒಂದು ಹೂ ಕಟ್ಟೋ ಥರ ಒಂದು not create ಆಗುತ್ತೆ ನೋಡಿ, ಈ ಥರ ಬರುತ್ತೆ. ಇದೇ ಥರ ಒಂದು ಮೂರು ಸರಿ ಮಾಡ್ಕೋಬೇಕು. ಇವು ಒನ್ ಟೈಮ್ ಆಯ್ತಲ್ವ, ಇನ್ನು ಟೂ ಟೈಮ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದು ತ್ರೀ ಟೈಮ್ಸ್ ಹಾಕ್ಕೊಂಡಾಗ ಕುಚ್ಚು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಹ್ಞೂ ನೋಡಿ, ಈ ಥರ ಒಂದು ಮೂರು ಸರಿ ಗಂಟು ಹಾಕ್ಕೊಂಡು ಥ್ರೆಡ್ ಹಿಂದೆಗಡೆಯಿಂದ ನಾವು ನೀಡಲ್ ಈ ರೀತಿ ನೀಡಲ್ನ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ನಾನು ಆಗಲೇ ಹೇಳ್ದಾಗೆ ನಮಗೆ ಕುಚ್ಚು ಎಷ್ಟು ಬೇಕೋ ನೋಡಿಕೊಂಡು ಲೆಂತ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬಂದಿದೆ. ಈಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಸ್ಯಾರಿಗೆ ಹಾಕಿದಾಗ ಈ ಡಿಸೈನು.
ನೋಡಿಕೊಂಡು ಲೆಂತೆಲ್ಲ ಟ್ರಿಮ್ ಮಾಡ್ಕೋಬೇಕು. ನೋಡಿ ಈ ಥರ ಬರುತ್ತೆ. ಕುಚ್ಚಿಂದ ಕುಚ್ಚಿಗೆ ನಿಮಗೆ ಏನಾದರೂ ಎಷ್ಟು ಡಿಸ್ಟೆನ್ಸ್ ಬಿಟ್ಕೋಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಒಂದು ಟೇಪ್ ತೊಗೊಂಡು ಅಳತೆ ಮಾಡ್ಕೊಳ್ಳಿ. ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಜಾಗನ ಬಿಟ್ಕೋ ಬಿಟ್ಕೋಬೇಕಾಗತ್ತೆ. ನಿಮ್ಗೆ ಹಾಗೂ ಗೊತ್ತಾಗಿಲ್ಲ ಅಂತಂದರೆ ನೋಡಿ ಈ ರೀತಿ ಒಂದು ಹೆಬ್ಬೆಟ್ಟಿನ ಬೆಳ್ಳನ್ನ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ತೊಗೊಂಬನ್ನಿ. ಇಲ್ಲಾಂದರೆ ಒಂದು ಕಣ್ಣಳತೆಗೂ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ನಿಮ್ಮ ನಿಮಗೆ ಕುಚ್ಚು ತುಂಬ ಒತ್ತಾಗಬೇಕು ಅಂತಂದರೆ ಬೀಡ್ಸ್ನ ಹತ್ತತ್ರ ಹಾಕ್ಕೊಳ್ಳಿ. ಪರವಾಗಿಲ್ಲ ನಮಗೆ ಸ್ವಲ್ಪ ದೂರ ದೂರ ಇದ್ರೂ ನಡೆಯುತ್ತೆ ಅಂತಂದರೆ ಸ್ವಲ್ಪ ದೂರ ದೂರ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಳ್ಳೋದಷ್ಟೇ. ನಾವೊಂದು ಕುಚ್ಚು ರೆಡಿ ಮಾಡ್ಕೊಳ್ಳೋ ತನಕ ಅಷ್ಟೇ ತುಂಬ ಫಾಸ್ಟಾಗಿ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು. ನಾನಾಗಲೇ ಹೇಳ್ದಾಗೆ ಸ್ವಲ್ಪ ಇಲ್ಲಿ ಎಳೆಗಳನ್ನ ಸ್ವಲ್ಪ ಇಲ್ಲಿ ನಾವು ಎಳೆಗಳನ್ನ ಕಡಿಮೆ ತೊಗೋಬೇಕಾಗತ್ತೆ ಅಷ್ಟೇ. ನಾರ್ಮಲ್ ಬೇಬಿ ಕುಚ್ಚಿಗಿಂತ ಸ್ವಲ್ಪ ಕಡಿಮೆ ತೊಗೋಬೇಕು. ಒಂದು ಮೂವತ್ತು ಎಳೆಗಳಾದ್ರೇ ಸಾಕಾಗ್ಬಿಡುತ್ತೆ ಅಂತ ಅನ್ಕೋತೀನಿ. ನೋಡಿ ಈ ಥರ ಹಾಕ್ಕೊಂಡು ಹೋಗೋದು. ನೀವು ಇನ್ನೂ ಹತ್ರ ಬೇಕು ಅಂದರೆ ಇಲ್ಲಿಗೂ ಕೂಡ ಹಾಕ್ಕೋಬೋದು, ಇನ್ನೂ ಸ್ವಲ್ಪ ಹತ್ರ ಹಾಕ್ಕೋಬೋದು, ಅಥವಾ ಇನ್ನೂ ದೂರ ಬೇಕು ಅಂದರೆ ದೂರ ಮಾಡ್ಕೋಬೋದು. ಈ ಥರ ಹೆಂಗೆ ಮಾಡಬೇಕು ಅಂತಂದರೆ ತ್ರೀ ಕಲರ್ಸ್ ಒಂದು ಕಲರು ಥ್ರೆಡಲ್ಲಿ ಹಾಕ್ಕೋಬೇಕು, ಮತ್ತು ತ್ರೀ ಕಲರ್ಸ್ ಇನ್ನೊಂದು ಕಲರ್ ಥ್ರೆಡಲ್ಲಿ ಹಾಕ್ಕೋಬೇಕು. ಆ ಥರನೂ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಒಂದು ಕಲರ್ ಬ್ಲೂ ಇನ್ನೊಂದು ಕಲರ್ ರೆಡ್ ಈ ಥರ, ಅಂದರೆ ಸ್ಯಾರಿ ಕಾಂಬಿನೇಷನ್ ಯಾವ ಕಲರಲ್ಲಿ ಇರುತ್ತೋ ಆ ಥರ ಒಂದಾದಮೇಲೆ ಒಂದು ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು. ನಿಮ್ಮಿಷ್ಟ, ಯಾವ ರೀತಿ ಬೇಕಾದ್ರೂ ಡಿಸೈನ್ನ ಚೇಂಜ್ ಮಾಡ್ಕೋಬೋದು ಸ್ವಲ್ಪ. ಸ್ನೇಹಿತರೆ, ಇಲ್ಲಿ ನಾನು ಮೂರು ಕುಚ್ಚನ್ನ ಕಟ್ಟಿ ತೋರಿಸಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದೇ ಥರ ನಾವಿನ್ನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸ್ನೇಹಿತರೆ, ಈಗ ಇದರಲ್ಲೇ ಇನ್ನೂ ಒಂದು ರೀತಿ ಕುಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತನ ಇದ್ರ ಪಕ್ಕದಲ್ಲೇ ತೋರಿಸ್ಕೊಡ್ತೀನಿ. ತುಂಬ ಗ್ಯಾಪ್ ಏನು ಬಿಡೋದಿಲ್ಲ ನಾನು.
ಹಾಗೆಯೇ ಇದೇ ಕಲರ್ ಥ್ರೆಡ್ಡಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ನಾನಿಲ್ಲಿ ಆಲ್ರೆಡಿ ಸ್ವಲ್ಪ ಥ್ರೆಡ್ಡನ್ನೇ ಹಾಕಿ ಇಟ್ಕೊಂಡಿದ್ದೀನಲ್ವ, ಹಾಗಾಗಿ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಥ್ರೆಡ್ನ ನಾವು ಉದ್ದನೇ ಬಿಟ್ಕೋಬೇಕಾಗತ್ತೆ. ಕೆಳಗಡೆ ನೋಡಿ ಇಷ್ಟಿರಬೇಕಾಗತ್ತೆ, ಒಂದು ಒಂದೂವರೆ ಇಂಚು ಉದ್ದ ಇರಬೇಕಾಗತ್ತೆ ಸ್ನೇಹಿತರೆ ಈ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ. ಇಲ್ಲಿ ನಾನು ನಾಟ್ ಹಾಕೋದನ್ನು ಸ್ಕಿಪ್ ಮಾಡ್ಕೊಂಬಿಡ್ತೀನಿ, ಒಂದೇ ಒಂದು ಸರಿ ಹಾಕಿ ತೋರಿಸ್ಬಿಟ್ಟು ಸ್ಕಿಪ್ ಮಾಡ್ತೀನಿ. ಈಗ ನಾವೇನಿಲ್ಲಿ ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಸ್ವಲ್ಪ ಚಿಕ್ಕದಾಗೇ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಆದಮೇಲೆ ಮಧ್ಯಕ್ಕೆ ನೋಡಿ ಇಲ್ಲಿ ಒಂದು ಬೀಡ್ ಇಟ್ಕೋಬೇಕಾಗತ್ತೆ. ನೀವು ಆದಷ್ಟು ಈ ಥರ ಏನಾದರೂ ಮಾಡೋದಕ್ಕೆ ನೀವೇನಾದರೂ ಆಲ್ರೆಡಿ ಕುಚ್ಚು ಹಾಕ್ತಾ ಇದ್ದೀರಾ ಅಂತಂದರೆ ಹಳೆ ಬೀಡ್ಸ್ಗಳಿರುತ್ತಲ್ಲ ಸ್ನೇಹಿತರೆ, ಹಳೆ ಬೀಡ್ಸ್ ರೌಂಡ್ ಬೀಡ್ ಇದ್ದರೆ ನೀವು ಅದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು ಈ ಡಿಸೈನ್ಗೆ. ನೀಟಾಗಿ ಬೀಡ್ ಕಾಣದೇ ಇರೋ ಹಾಗೆ ಕವರ್ ಮಾಡ್ಕೋಬೇಕು ಫಸ್ಟು. ನೋಡಿ ಈ ಥರ ಕವರ್ ಮಾಡ್ಕೊಂಬಿಟ್ಟು ಅದು ಸ್ವಲ್ಪ ಕಂಡ್ರೂ ಪರವಾಗಿಲ್ಲ, ಅದಾದಮೇಲೆ ನಾವು ನಾಟ್ ಹಾಕಿದ್ದಾದಮೇಲೆ ಸ್ವಲ್ಪ ಜರುಗಿಸ್ಕೋಬೋದು. ಮತ್ತು ಕೆಳಗಡೆ ಈ ಥರ ನಾಟ್ಗಳನ್ನ ಹಾಕ್ಕೋಬೇಕಾಗತ್ತೆ. ಸೇಮ್ ನಾನು ಎಲ್ಲ ಕುಚ್ಚಿಗೂ ಇದೇ ಥರನೇ ನಾಟ್ ಹಾಕ್ಕೊಳ್ಳೋದು, ಬೇಗ ಬೇಗ ಹಾಕ್ಕೋಬೋದು, ಹಾಗೆಯೇ ತುಂಬ ಸೆಕ್ಯೂರಾಗಿ ಕೂಡ ಇರುತ್ತೆ. ಇದು ಕೂಡ ಅಷ್ಟೇ, ಕುಚ್ಚು ಕೆಳಗಡೆಯಿಂದ ಈ ರೀತಿ ಥ್ರೆಡ್ನ ತರಬೇಕು. ಥ್ರೆಡ್ನ ತಂದು ಕೆಳಗಡೆ ಎಷ್ಟು ಲೆಂತ್ ಬೇಕು ನೋಡ್ಕೊಂಬಿಟ್ಟು ಅದಾದಮೇಲೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಆದಷ್ಟು ಸ್ವಲ್ಪ ಹಿಂದೆಗಡೆನೇ ಹಾಕ್ಕೊಳ್ಳಿ. ಥ್ರೆಡ್ ಏನಾದರೂ ಇರಬೇಕು ಅಂತಂದರೆ ಹಿಂದೆಗಡೆ ಇರೋ ಥರ ನೋಡ್ಕೋಬೇಕು, ಆವಾಗ ಫಿನಿಶಿಂಗ್ ನೀಟಾಗಿರುತ್ತೆ. ಬೇಕು ಅಂದರೆ ಇದಕ್ಕಿಂತ ಉದ್ದವಾಗಿಯೂ ಕೂಡ ನೀವು ಕೆಳಗಡೆ ಕುಚ್ಚನ್ನು ಬಿಟ್ಕೋಬೋದು. ಇನ್ನೊಂದು ಥರದ ಬೇಬಿ ಕುಚ್ಚನ್ನು ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಅಂತ ಇಲ್ಲಿ ನಾನು ಆರು ಎಳೆ ಥ್ರೆಡ್ ಹಾಕ್ಕೊಂಡಿದ್ದೀನಿ, ಅದು ಡಬಲ್ ಆಗಿ ಹನ್ನೆರಡು ಎಳೆ ಥ್ರೆಡ್ ಆಗಿದೆ. ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನಾನು ಈ ರೀತಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಇಲ್ಲಿಗೆ ನೀಡಲ್ ಹಾಕ್ಕೋತೀನಿ. ಅಲ್ಲಿಗೇ ನೋಡಿ ಈ ಥರ ಒಂದು ಬೀಡ್ ಕೂಡ ಹಾಕ್ಕೊಂಡಿದ್ದೀನಿ.
ಈ ರೀತಿ ನಾವು ಹಾಕ್ಕೋಬೋದು. ನೋಡಿ, ನಾವು ಹಾಕ್ಕೊಂಡಿರೋ ಇಲ್ಲಿ ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದು ಹಾಗೇ ಇರುತ್ತೆ ಇಲ್ಲಿ. ಸೊ ಈಗ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಾನು ಈ ರೀತಿಯಾದಂಥ ಬೀಡ್ಗಳನ್ನ ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಚಿಕ್ಕ ಸೈಜ್ ಬೀಡ್ ಕೂಡ ಹಾಕ್ಕೋಬೋದು ಈ ಡಿಸೈನ್ಗೆ. ಇಲ್ಲಿ ನಾನು ಅಷ್ಟು ಚಿಕ್ಕದು ಅಲ್ಲ, ದೊಡ್ಡದು ಅಲ್ಲ, ಆ ರೀತಿ ಬೀಡನ್ನ ಹಾಕೋತಾ ಇದ್ದೀನಿ. ನಾಲ್ಕು ಅಥವಾ ಐದು ಬೀಡನ್ನ ಹಾಕ್ಕೋಬೋದು. ಹಾಕ್ಕೊಂಡು ನೋಡಿ, ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಬಿಟ್ಕೊಂಡು ಬೀಡ್ ಹಿಂದೆಗಡೆಯಿಂದ ನಾವು ಈಗ ಮತ್ತೆ ಥ್ರೆಡ್ನ ತರಬೇಕು. ಈ ರೀತಿ ಲೆಂತ್ನ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಒಂದು ಕಾರ್ಡನ್ನ ಇಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ನೋಡಿಕೊಂಡು ನಾವು ಈ ಕಾರ್ಡನ್ನ ಈ ಥರ ಸೆಟ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಬೀಡ್ ಹಾಕ್ಕೋಬೇಕು. ಮತ್ತೆ ನಾಲ್ಕು ಬೀಡ್ ಹಾಕ್ಕೋತೀನಿ. ಈ ಕಾರ್ಡ್ ಇರೋದ್ರಿಂದ ಅದೇನು ನಮಗೆ ಬಿದ್ದೋಗುತ್ತೆ ಅನ್ನೋ ಒಂದು ಭಯ ಇರೋದಿಲ್ಲ. ಈಗ ಮತ್ತೆ ಬೀಡಿಂದ ಥ್ರೆಡ್ ತಗೋಬೇಕು. ಇದೇ ಥರ ನಾವು ಆ ಸ್ಪೇಸ್ ಫುಲ್ ಆಗೋವರೆಗೂ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ಬೀಡ್ ಹೋಲ್ ಏನಿದೆ ಅಲ್ವಾ, ಅದು ಫುಲ್ ಆಗಬೇಕು. ಅಲ್ಲಿವರೆಗೂ ನಾವು ಹೀಗೇ ಮಾಡ್ಕೋತಾ ಇರಬೇಕಾಗತ್ತೆ. ಈಗ ಮತ್ತೆ ನೋಡಿ, ನಾಲ್ಕು ಬೀಡು, ಅದಾದಮೇಲೆ ಆದಷ್ಟು ಒಂದೇ ಹೋಲಿಂದನೇ ನಾವು ಥ್ರೆಡ್ಗಳನ್ನ ತರೋದಕ್ಕೆ ಟ್ರೈ ಮಾಡ್ಕೋಬೇಕು. ಹಿಂದೆಯಿಂದ ತರಬೇಕಾದ್ರೆ ಅದು ನಮಗೆ ಕಾಣಿಸಲ್ಲ ಅಲ್ವಾ. ನೋಡಿ, ಈಗ ಮತ್ತೆ ಇಲ್ಲಿಗೆ ನಾಲ್ಕು ಬೀಡ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಥ್ರೆಡ್ನ ತರ್ತೀನಿ. ಇದೇ ಥರ ಒಂದು ಫೈವ್ ಟೈಮ್ಸ್ ಮಾಡ್ಕೊಳ್ಳೋಣ ಸಾಕು. ನಾನಿಲ್ಲಿ ಇನ್ನೂ ಒಂದು ಎಳೆನ ಹಾಕ್ಕೊಂಡಿದ್ದೀನಿ. ಈಗ ಈ ಕೊನೆ ಎಳೆ ಏನು ಮಾಡ್ತೀನಿ ಅಂತಂದರೆ, ನಾನು ನೋಡಿ ಮುಂದೆಯಿಂದನೇ ತಗೋತೀನಿ. ಈ ರೀತಿ ಮುಂದೆಯಿಂದನೇ ಥ್ರೆಡ್ನ ಹಿಂದೆ ಹಾಕ್ಕೋತೀನಿ. ಇದು ಕೂಡ ಅಷ್ಟೇ ಲೆಂತ್ ಕರೆಕ್ಟಾಗಿ ನೋಡ್ಕೋಬೇಕು, ನಾವು ಬ್ಯಾಲೆನ್ಸ್ ಮಾಡಿಕೊಂಡು ನೋಡ್ಕೋಬೇಕು. ಆಚೆ ತಗೊಂಡು ಈಗೇನಾದರೂ ನಮಗೆ ಸ್ವಲ್ಪ ಉದ್ದ ತುಂಡ ಏನಾದರೂ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂದರೆ ಈ ಟೈಮಲ್ಲಿ ನಾವು ಅದನ್ನು ಸರಿ ಮಾಡ್ಕೋಬೋದು. ಮಾಡಿಕೊಂಡು ಅದು ನಾನು ಆಗಲೇ ಹೇಳಿದಾಗೆ ಇದನ್ನು ಸ್ವಲ್ಪ ಹಿಂದೆಗಡೆ ಬರೋಂಗೆ ನಾವು ಮಾಡ್ಕೋಬೇಕಾಗತ್ತೆ ಈ ಥ್ರೆಡ್. ಸೊ ಇಲ್ಲಿಗೆ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ನಾಟ್ ಹಾಕೋತಾ ಇದ್ದೀನಿ.
ನಾನು ಮುಂಚೆ ಕುಚ್ಚುಗಳಲ್ಲಿ ಯಾವ ರೀತಿ ನಾಟ್ ಹಾಕ್ಕೊಂಡು ಇಲ್ಲೂ ಕೂಡ ಅದೇ ರೀತಿಯೇ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡಿದ್ದಾದಮೇಲೆ ಆ್ಯಸ್ it is ಕುಚ್ಚು ಹಿಂದೆಗಡೆಯಿಂದ ನಾವು ಥ್ರೆಡ್ನ ತಂದು ಅದನ್ನು ಕಟ್ ಮಾಡ್ಕೋಬೇಕು. ಹಾಗೆಯೇ ನಾವು ಕಟ್ ಮಾಡ್ಕೊಂಡಿರೋಂಥ ಥ್ರೆಡ್ ಕೆಳಗಡೆ ಕಾಣಿಸ್ತಾ ಇದೆ ಅಂತ ಅಂದರೆ ಅದನ್ನು ಒಂದು ಸ್ವಲ್ಪ ಟ್ರಿಮ್ ಮಾಡಿಕೊಂಡು ಸರಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಕುಚ್ಚು ನೋಡಿ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನಾನು ಆಗಲೇ ಹೇಳ್ದಾಗೆ ನಮಗೆ ಒಂದು ಕುಚ್ಚು ಯಾವುದೇ ಆಗಲಿ ರೆಡಿ ಮಾಡ್ಕೊಳ್ಳೋರ್ಗು ಅಷ್ಟೇ. ಅದಾದಮೇಲೆ ತುಂಬ ಫಾಸ್ಟಾಗಿ ಡಿಸೈನ್ಗಳನ್ನ ಹಾಕ್ಕೋಬೋದು. ಬೀಡ್ಸ್ ಇದಕ್ಕಿಂತ ಇನ್ನೂ ಹೆಚ್ಚಾಗಿ ಬೇಕು ಅಂದ್ರೂ ಕೂಡ ನೀವು ಹಾಕ್ಕೋಬೋದು. ಸ್ನೇಹಿತರೆ, ಇವಿಷ್ಟು ಇವತ್ತಿನ ಡಿಸೈನ್ಗಳು. ಇಲ್ಲಿಗೇ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.